ನಮಸ್ಕಾರ. ಸ್ವಯಂ ಘೋಷಿತ ಯೋಗಗುರು ಬಾಬಾ ರಾಮದೇವ್ ಅವರು ಪತಂಜಲಿ ಬ್ರ್ಯಾಂಡ್ನ ಗುಲಾಬ್ ಶರ್ಬತ್ತನ್ನು ಪ್ರಚಾರ ಮಾಡೋದಕ್ಕೆ ರೂಹ್ ಅಫ್ಜಾ ಪಾನೀಯ ಬಗ್ಗೆ ನಾಲ್ಗೆಯನ್ನ ಹರಿಬಿಟ್ಟಿದ್ರು. ಹೌದು, ಹಮ್ದರ್ದ್ ಕಂಪನಿಯ ರೂಹ್ ಅಫ್ಜಾ ಪಾನೀಯವನ್ನ ಶರ್ಬತ್ ಜಿಹಾದ್ ಅಂತ ಕರೆದಿದ್ರು. ಇವರ ಈ ಹೇಳಿಕೆ ವಿರುದ್ಧ ತೀವ್ರ ಆಕ್ರೋಶ ಕೂಡ ವ್ಯಕ್ತ ಆಗಿತ್ತು. ರಾಮದೇವ್ ಹೇಳಿಕೆ ಕುರಿತು ದೆಹಲಿ ಹೈಕೋರ್ಟ್ ಅಸಮಾಧಾನವನ್ನ ವ್ಯಕ್ತಪಡಿಸಿತ್ತು. ಹೇಳಿಕೆಗಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು, ಇಲ್ದಿದ್ದಲ್ಲಿ ಕಠಿಣವಾದ ಆದೇಶವನ್ನ ನೀಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಸಹ ಕೋರ್ಟ್ ನೀಡಿತ್ತು. ಐದು ದಿನಗಳ ಒಳಗೆ ವಿಡಿಯೋ ಡಿಲೀಟ್ ಮಾಡಿದ ಪ್ರಮಾಣ ಪತ್ರವನ್ನ ನ್ಯಾಯಾಲಯಕ್ಕೆ ಸಲ್ಲಿಸುವಂತೆ ಬಾಬಾ ರಾಮದೇವ್ ಪರ ವಕೀಲರಿಗೆ ಸೂಚಿಸಿದ್ರು. ಆದರೆ ಇದಕ್ಕೆ ಕ್ಯಾರೆ ಅನ್ನದ ಬಾಬಾ ರಾಮದೇವ್ ತಮ್ಮ ಹಳೆ ರಾಗವನ್ನೇ ಮುಂದುವರಿಸಿದ್ರು. ರಾಮದೇವ್ ಅವರ ನಡವಳಿಕೆಯನ್ನ ತೀವ್ರವಾಗಿ ಖಂಡಿಸಿದ್ದ ನ್ಯಾಯಮೂರ್ತಿ ಅಮಿತ್ ಬನ್ಸಲ್ ಅವರು ರಾಮದೇವ್ ಅವರಿಗೆ ಯಾರ ನಿಯಂತ್ರಣವೂ ಇಲ್ಲ, ಅವರು ತಮ್ಮದೇ ಆದ ಪ್ರಪಂಚದಲ್ಲಿ ಜೀವಿಸ್ತಾ ಇದ್ದಾರೆ ಅಂತ ಕಟುವಾಗಿ ಹೇಳಿದ್ರು. ತನ್ನ ಚಾಳಿಯನ್ನ ಬಿಡದ ಯೋಗ ಗುರು ರಾಮದೇವ್ಗೆ ದಿಲ್ಲಿ ಹೈಕೋರ್ಟ್ ಛೀಮಾರಿಯನ್ನ ಹಾಕಿತ್ತು. ನ್ಯಾಯಾಲಯದ ನಿರ್ದೇಶನದ ನಂತರವೂ ಕೂಡ ರಾಮದೇವ್ ಆಯುರ್ವೇದಿಕ್ ಪಾನೀಯ ರೂಹ್ ಅಫ್ಜಾ ವಿರುದ್ಧದ ಅವಹೇಳನಕಾರಿ ಹೇಳಿಕೆಗಳನ್ನ ಮುಂದುವರಿಸಿದ್ರು. ಇದು ಕೋರ್ಟ್ ಕಣ್ಣು ಕೆಂಪಾಗುವಂತೆ ಮಾಡಿತ್ತು. ರೂಹ್ ಅಫ್ಜಾ ವಿರುದ್ಧ ಜಾಹೀರಾತು ಅಥವಾ ವಿಡಿಯೋಗಳನ್ನ ಪ್ರಸಾರ ಮಾಡದಂತೆ, ಉತ್ಪನ್ನವನ್ನ ಗುರಿಯಾಗಿಸಿ ಹೇಳಿಕೆ ನೀಡದಂತೆ ಕೋರ್ಟ್ ಸೂಚಿಸಿದ್ರೂ ಕೂಡ ಮತ್ತೆ ಅದೇ ರೀತಿ ಬಾಬಾ ರಾಮದೇವ್ ಮಾಡಿರೋದು ನ್ಯಾಯಾಲಯದ ಗಮನಕ್ಕೆ ಬಂದಿತ್ತು. ಹೀಗಾಗಿ ರಾಮದೇವ್ಗೆ ನ್ಯಾಯಾಂಗ ನಿಂದನೆ ನೋಟಿಸ್ ಅನ್ನ ನೀಡೋದಕ್ಕೆ ನಿರ್ಧಾರ ಮಾಡಿತ್ತು. ಬಾಬಾ ರಾಮದೇವ್ ಅವರ ಹೇಳಿಕೆ ನ್ಯಾಯಾಲಯದ ಆತ್ಮಸಾಕ್ಷಿಗೆ ಆಘಾತ ತಂದಿದೆ. ಅವರು ನೀಡಿರೋ ಹೇಳಿಕೆ ಅಸಮರ್ಥನೀಯಾದದ್ದು. ಇಂತಹ ಹೇಳಿಕೆಗಳ ಬಗ್ಗೆ ರಾಮದೇವ್ ಅವರು ಎಚ್ಚರಿಕೆಯನ್ನು ವಹಿಸಬೇಕು, ಇಲ್ದಿದ್ದಲ್ಲಿ ಕಠಿಣವಾದ ಆದೇಶವನ್ನ ನೀಡಬೇಕಾಗತ್ತೆ ಅಂತ ಕೋರ್ಟ್ ಎಚ್ಚರಿಕೆಯನ್ನ ನೀಡಿತ್ತು. ಇದೀಗ ರಾಮದೇವ್ ಅವರು ನ್ಯಾಯಾಲಯದ ಎದುರು ಕ್ಷಮೆಯಾಚಿಸಿದ್ದಾರೆ. ರಾಮದೇವ್ ಅವರಿಗೆ ನ್ಯಾಯಾಲಯದ ಬಗ್ಗೆ ಅಪಾರ ಗೌರವ ಇದೆ. ನ್ಯಾಯಾಲಯದ ನಿರ್ದೇಶನಗಳನ್ನ ರಾಮದೇವ್ ಅವರು ಪಾಲಿಸ್ತಾರೆ ಅಂತ ಅವರ ಪರ ವಕೀಲರು ನ್ಯಾಯಾಲಯಕ್ಕೆ ತಿಳಿಸಿದ್ದಾರೆ. ಹೌದು, ರಾಮದೇವ್ ನ್ಯಾಯಾಲಯದ ಎದುರು ಕ್ಷಮೆಯನ್ನ ಕೇಳಿದ್ದಾರೆ, ಮತ್ತೆ ಎಂದಿಗೂ ಕೂಡ ಈ ರೀತಿ ಮಾಡೋದಿಲ್ಲ ಅಂತ ಭರವಸೆಯನ್ನ ನೀಡಿದ್ದಾರೆ. ಹಾಗಿದ್ರೆ ಏನಿದು ಪ್ರಕರಣ ಅನ್ನೋದನ್ನ ನೋಡೋಣ. ತಮ್ಮ ಪತಂಜಲಿ ಸಂಸ್ಥೆಯ ಶರ್ಬತ್ ಉತ್ಪನ್ನದ ಬಗ್ಗೆ ಪ್ರಚಾರವನ್ನ ಮಾಡ್ತಾ ಇದ್ದ ಬಾಬಾ ರಾಮದೇವ್ ಹಮ್ದರ್ದ್ ಸಂಸ್ಥೆಯ ಶರ್ಬತ್ ಉತ್ಪನ್ನವನ್ನ ಶರ್ಬತ್ ಜಿಹಾದ್ ಅಂತ ಕರೆದಿದ್ರು. ಅಲ್ಲದೆ ಹಮ್ದರ್ದ್ ರೂಹ್ ಅಫ್ಜಾದಿಂದ ಸಂಪಾದಿಸಿದ ಹಣದಲ್ಲಿ ಮದರಸ ಮತ್ತು ಮಸೀದಿಗಳನ್ನ ನಿರ್ಮಾಣ ಮಾಡಲಾಗ್ತಾ ಇದೆ ಅಂತ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ರು. ಬಾಬಾ ರಾಮದೇವ್ ಅವರು ರೂಹ್ ಅಫ್ಜಾ ಸಿರಪ್ ಅನ್ನ ಲವ್ ಜಿಹಾದ್ ಪಿತೂರಿಯೊಂದಿಗೆ ಸಂಬಂಧಿಸಿ ಮಾತನಾಡಿದ್ದ ರಾಮದೇವ್ ಅವರು ಲವ್ ಜಿಹಾದ್ ಇರುವಂತೆನೆ ಇದು ಕೂಡ ಒಂದ್ ರೀತಿಯ ಶರ್ಬತ್ ಜಿಹಾದ್ ಆಗಿದೆ ಅಂತ ಹೇಳಿದ್ರು. ಈ ಶರ್ಬತ್ ಜಿಹಾದ್ದಿಂದ ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಈ ಸಂದೇಶ ಎಲ್ಲರಿಗೂ ಕೂಡ ತಲುಪಬೇಕು ಅಂತ ಹೇಳಿದ್ರು. ಅವರ ಹೇಳಿಕೆ ವಿರುದ್ಧ ಹಮ್ದರ್ದ್ ಸಂಸ್ಥೆ ದೆಹಲಿ ಹೈಕೋರ್ಟ್ನಲ್ಲಿ ಮೊಕದ್ದಮೆಯನ್ನ ಹೂಡಿತ್ತು. ಇತ್ತೀಚೆಗೆ ಪ್ರಕರಣದ ವಿಚಾರಣೆಯನ್ನು ನಡೆಸಿದ ನ್ಯಾಯಾಲಯ ರಾಮ್ದೇವ್ ಅವರನ್ನ ತರಾಟೆಗೆ ತೆಗೆದುಕೊಂಡಿತ್ತು. ಬಾಬಾ ರಾಮ್ದೇವ್ ಅವರ ಹೇಳಿಕೆ ನ್ಯಾಯಾಲಯದ ಆತ್ಮಸಾಕ್ಷಿಗೆ ಆಘಾತ ತಂದಿದೆ. ಅವರು ನೀಡಿರೋ ಹೇಳಿಕೆ ಅಸಮರ್ಥನೀಯ ಆಗಿರೋದು. ಇಂತಹ ಹೇಳಿಕೆಗಳ ಬಗ್ಗೆ ರಾಮ್ದೇವ್ ಎಚ್ಚರಿಕೆಯನ್ನು ವಹಿಸಬೇಕು, ಇಲ್ಲದಿದ್ದಲ್ಲಿ ಕಠಿಣವಾದ ಆದೇಶವನ್ನ ನೀಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನ ನೀಡಿತ್ತು. ಇದೀಗ ರಾಮ್ದೇವ್ ಅವರು ನ್ಯಾಯಾಲಯದ ಎದುರು ಕ್ಷಮೆಯನ್ನ ಕೇಳಿದ್ದಾರೆ. ಹಾಗೇನೆ ರಾಮ್ದೇವ್ ಈ ರೀತಿ ತಪ್ಪು ಮಾಡಿ ನ್ಯಾಯಾಲಯದ ಎದುರು ಕ್ಷಮೆ ಕೇಳ್ತಾ ಇರೋದು ಇದೇ ಮೊದಲೇನಲ್ಲ. ಈ ಹಿಂದೆಯೂ ಕೂಡ ನ್ಯಾಯಾಲಯದ ಎದುರು ಕ್ಷಮೆಯನ್ನ ಕೇಳಿದ್ರು. ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ದಾರಿ ತಪ್ಪಿಸೋ ಜಾಹೀರಾತು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಪಾಲನೆ ಮಾಡದೇ ಇದ್ದುದಕ್ಕಾಗಿ ಯೋಗ ಗುರು ರಾಮ್ದೇವ್ ಅವರು ಬೇಷರತ್ ಕ್ಷಮೆಯನ್ನ ಕೇಳಿದ್ರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.